ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದರ ಮೊಟ್ಟ ಮೊದಲ ಬಾರಿಗೆ ಭಯಾನಕ ಭವಿಷ್ಯ ನುಡಿದಿದ್ದಾರೆ. ನಮ್ಮ ಒಂದು ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯಲ್ಲಿ ಬರುವಂತ ಮೈಲಾರಲಿಂಗೇಶ್ವರ ಜಾತ್ರೆಯಲ್ಲಿ ಈ ಒಂದು ಭಯಾನಕವಾಗಿರುವಂತಹ ಭವಿಷ್ಯ ನುಡಿದಿದ್ದಾರೆ. ಅದ್ರ ಬಗ್ಗೆನ ತಿಳಿಸ್ಕೊಡ್ತಾನೆ. ರಾಜಕಾರಣಿಗಳಿಗೆ ಸಂಬಂಧಪಟ್ಟಂತೆ, ಅದ ನಂತರ ರೈತರಿಗೆ ಸಂಬಂಧಪಟ್ಟಂತೆ, ಮಳೆ ಬೆಳೆಗೆ ಸಂಬಂಧಪಟ್ಟಂತೆ, ಹದಿನೆಂಟರಿಂದ ಮೂವತ್ತೈದು ಯುವಕರಿಗೆ ಸಂಬಂಧಪಟ್ಟಂತೆ ಈ ಒಂದು ಭವಿಷ್ಯ ಆಗಿರತ್ತೆ. ಮಹಿಳಾ ಅಭ್ಯರ್ಥಿ ಅಂತೂ ಕೇಳಲೇಬೇಕು. ಈ ಒಂದು ವರ್ಷದಲ್ಲಿ ಏನು ಅನಾಹುತ ಆಗ್ತಾ ಇದೆ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಪ್ರತಿಯೊಂದು ಮಾಹಿತಿ ಇರತ್ತೆ. ನಿಮಗೂ ಕೂಡ ಈ ಒಂದು ಭವಿಷ್ಯದ ಮೇಲೆ ನಂಬಿಕೆ ಇತ್ತಂದ್ರೆ ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ನೀವು ಕೂಡ ಭವಿಷ್ಯ ನಂಬ್ತಾ ಇತ್ತಂದ್ರೆ ಈ ಒಂದು ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದರ ಮತ್ತು ಇಪ್ಪತ್ತಾರನೇ ಸಾಲಿನ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಭವಿಷ್ಯ ಆಗಿರತ್ತೆ. ಇದು ಈಗಿನ ಕಾಲಿಂದಲ್ಲ, ಹಿಂದ್ಕಡೆ ಕಾಲದಿಂದ ಕೂಡ ನಡ್ಕೋತ ಬಂದಿದ್ದಾರೆ. ಹಿರಿಯರು ಮಹಾರಾಜರು ಭವಿಷ್ಯ ಕೇಳಿನೇ ಈ ಒಂದು ಮುಂದ್ಗಡೆ ಕೆಲಸ ಮಾಡ್ತಾ ಇದ್ರು. ಒಂದು ಯುದ್ಧ ಮಾಡ್ಬೇಕಂದ್ರೂ ಕೂಡ ಭವಿಷ್ಯ ಕೇಳೇನೆ ಒಂದು ಯುದ್ಧ ಮಾಡ್ತಾ ಇದ್ರು. ಈಗ ಒಂದು ಕನ್ಯೆ ಹುಡುಕ್ಬೇಕಂದ್ರೆ ಕೂಡ ಭವಿಷ್ಯ ಕೇಳೇನೆ ಒಂದು ಕನ್ಯೆ ಹುಡುಕ್ಸ್ತೀರ, ಅಥವಾ ಮುಂದ್ಗಡೆ ಏನಾದ್ರೂ ಆಗತ್ತೆ ಅಂತೇಳಿ ಕುತೂಹಲ ಇರತ್ತಲ್ಲ, ಅದೇ ಒಂದು ಕಾರಣಕ್ಕೆ ತುಂಬಾ ಜನರಿಗೆ ಆಸೆ ಇರತ್ತೆ. ಕೆಲವು ಭವಿಷ್ಯ ಸುಳ್ಳಾಗತ್ತೆ, ಇನ್ನು ಕೆಲವು ಭವಿಷ್ಯ ನಿಜ ಆಗತ್ತೆ. ನಿಜ ಆಗುವ ಭವಿಷ್ಯದಲ್ಲಿ ಈ ಒಂದು ದೇವಸ್ಥಾನ ಮೈಲಾರಲಿಂಗೇಶ್ವರ ಕಾರ್ಣಿಕ ಅಂತೇಳಿ ಈ ಒಂದು ಕಾರ್ಣಿಕದಲ್ಲಿ ಭಯಾನಕವಾಗಿರುವಂತ ಭವಿಷ್ಯ ನುಡಿದಿದ್ದಾರೆ ಗೊರಗಪ್ಪನವರು. ಈ ಒಂದು ಗೊರಗಪ್ಪನವರು ಹಾಸನದಲ್ಲಿರುವಂತ ಈ ಒಂದು ಮೈಲಾರಲಿಂಗೇಶ್ವರ ಕಾರ್ಣಿಕ ಗೊರಗಪ್ಪನವರು ಭವಿಷ್ಯ ನುಡಿದಿರ್ತಾರೆ. ಅದನ್ನೇ ತಿಳಿಸ್ಕೊಡ್ತಾನೆ ಒಂದೊಂದಾಗೆ. ನೋಡಿ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಈ ಒಂದು ರೈತರಿಗೆ ಸಂಬಂಧಪಟ್ಟಂತೆ ಭಾರಿ ಅನುಕೂಲ ಇದೆ. ಅನುಕೂಲ ಅಂದ್ರೆ ಮಳೆ ಬೆಳೆ ಚೆನ್ನಾಗಿ ಬರತ್ತೆ, ಭಾರಿ ಮಳೆ ಆಗ್ತಾ ಇದೆ. ಒಂದು ಚಕ್ರ ಹಿಂಗಾರು ಮುಂಗಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೂಡ ಆಗಿತ್ತು, ಸ್ವಲ್ಪ ಮಟ್ಟಿನಲ್ಲಿ ಆಗಿತ್ತು. ಆದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅತಿಯಾಗಿ ಆಗ್ತಾ ಇದೆ. ಸುಮಾರು ತೊಂಬತ್ತು ಪರ್ಸೆಂಟೇಜ್ ಅಷ್ಟು ಈ ಒಂದು ಹವಾಮಾನ ಇಲಾಖೆಯಿಂದ ಈ ಒಂದು ಭವಿಷ್ಯ ನುಡಿದಿರೋ ಪ್ರಕಾರ ತಿಳಿಸಿಕೊಟ್ಟಿದ್ದಾರೆ. ಈ ಒಂದು ವರ್ಷದಲ್ಲಿ ಯಾವುದೇ ಕಾರಣಕ್ಕೂ ಆ ಬೇಸಿಗೆ ಕಾಲ ಅನ್ನೋದೇ ಇರೋದಿಲ್ಲ, ಬೇಸಿಗೆನೆ ಬರೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಳೆನೇ ಬರ್ತಾ ಇದೆ. ಒಂದು ವೀಕ್ಷಕರೇ, ಇದೊಂದು ಭವಿಷ್ಯ ನುಡಿದಿದ್ದಾರೆ. ರೈತರಿಗೆ ಸಂಬಂಧಪಟ್ಟಂತೆ ಮಳೆ ಬೆಳೆ ಚೆನ್ನಾಗಿರತ್ತಂತ ತಿಳಿಸ್ಕೊಟ್ಟಿದ್ದಾರೆ. ಸ್ವಲ್ಪ ರಾಜಕಾರಣದಲ್ಲಿ ವ್ಯತ್ಯಾಸ ಆಗತ್ತೆ ಅಂತ ಅದನ್ನ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಹದಿನೆಂಟು ವರ್ಷದಿಂದ ಮೂವತ್ತೈದು ಯುವ ಮೂವತ್ತೈದು ವರ್ಷದ ಅಭ್ಯರ್ಥಿ ಸಂಬಂಧಪಟ್ಟಂತೆ ಏನು ಭವಿಷ್ಯ ಇದೆ ಅಂದ್ರೆ ಸ್ವಲ್ಪ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಿದಾವಂತೆ. ಇದೊಂದು ತುಂಬಾ ಎಚ್ಚರದಿಂದ ಇರ್ಬೇಕಾಗತ್ತೆ. ಹದಿನೆಂಟು ವರ್ಷದಿಂದ ಇಪ್ಪತ್ತು ಸಾರಿ ಮೂವತ್ತೈದು ವರ್ಷದ ತನಕ ಯುವಕರಿಗೆ ಸಂಬಂಧಪಟ್ಟಂತೆ ಜಾಸ್ತಿ ಪೀಡಾ ಬಂದಿದೆ. ದಯವಿಟ್ಟು ಒಂದು ಐದರಿಂದ ಆರು ದಿನ ಐದು ಶನಿವಾರ ಒಂದು ಹನುಮಾನ್ ದೇವರಿಗೆ ಹೋಗ್ಬೇಕಂತ ಇದೊಂದು ತಿಳಿಸ್ಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಹದಿನೆಂಟು ವರ್ಷದಿಂದ ಮೂವತ್ತೈದು ವರ್ಷದ ಯುವಕರಿಗೆ ಸಂಬಂಧಪಟ್ಟಂತೆ ಆಕ್ಸಿಡೆಂಟ್ಗಳು ತುಂಬಾ ಅನಾಹುತ ಇದಾವೆ ಈ ಒಂದು ವರ್ಷದಲ್ಲಿ. ಇದು ತಿಳಿಸ್ಕೊಟ್ಟಿದ್ದಾರೆ. ಆಗಲೇ ತಿಳಿಸ್ಕೊಟ್ಟಿರುವಂತೆ ರಾಜಕಾರಣದಲ್ಲಿ ಸ್ವಲ್ಪ ಬದಲಾವಣೆ ಆಗತ್ತೆ.
ಅದ ನಂತರ ರೈತರಿಗೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬರಗಾಲ ಬಿದ್ದಿತ್ತು. ಅದರ ಬಳಿಕ ತುಂಬಾ ಅಂದ್ರೆ ತುಂಬಾ ಅನಾಹುತ ಆಗಿತ್ತು, ನೀವು ಕೂಡ ನೋಡಿದರ. ಅದರ ಬಳಿಕ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಒಂದು ಮೈಲಾರಲಿಂಗೇಶ್ವರ ಕಾರ್ಣಿಕ ಭಯಂಕರವಾಗಿರುತ್ತ ಭವಿಷ್ಯ ಕೂಡ ನುಡಿದಿದ್ರು. ಅದರ ಪ್ರಕಾರ ಆಗಿನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಳೆ ಬೆಳೆ ಚೆನ್ನಾಗಾಯಿತು. ಅದ ನಂತರ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ಅದೇ ರೀತಿಯಾಗಿ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಯಾವ ರೀತಿಯಾಗಿ ಆಗಿತ್ತಲ್ಲ ಅದಕ್ಕಿಂತ ಡಬಲ್ ಆಗತ್ತಂತೆ. ಇದೊಂದು ಖುಷಿಯ ವಿಚಾರ, ಇದೊಂದು ಖುಷಿಯ ವಿಚಾರ ರೈತರಿಗೆ ಸಂಬಂಧಪಟ್ಟಂತೆ ಖುಷಿಯ ವಿಚಾರ ಆಗಿರತ್ತೆ. ನೋಡಿ, ಈ ಒಂದು ಭವಿಷ್ಯದಲ್ಲಿ ನಿಮ್ಗೆ ಹೇಗನ್ನಿಸ್ತು ಕಮೆಂಟ್ನಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋ ನೆಕ್ಸ್ಟ್ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಮತ್ತು ಈ ಒಂದು ಭವಿಷ್ಯ ಬಗ್ಗೆ ನೀವು.